ನಮಸ್ತೆ ಫ್ರೆಂಡ್ಸ್, Ranjus homely foodಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಅವಲಕ್ಕಿ ಉಪಯೋಗಿಸ್ಕೊಂಡು ಒಂದು ಹೆಲ್ದಿಯಾಗಿರುವಂಥ ಒಂದು recipe ಜೊತೆನೆ ಬಂದಿದ್ದೀನಿ. ಇದು ಅವಲಕ್ಕಿ ಮತ್ತು ಬಾಳೆಹಣ್ಣು ಉಪಯೋಗಿಸ್ಕೊಂಡು ಮಾಡೋದು ತುಂಬ ರುಚಿಯಾಗಿರುತ್ತೆ, ಮಾಡೋದು ತುಂಬ ಸರಳವಾಗಿ ಮಾಡ್ಬೋದು. ಬನ್ನಿ ನೋಡೋಣ ಇದು ಏನು ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಅದಕ್ಕೋಸ್ಕರ ಮೊದಲು ನಾನಿಲ್ಲಿ ಒಂದು ಕಪ್ಪು ಪೇಪರ್ ಅವಲಕ್ಕಿ ತಗೋಬೇಕು. ತೆಳುವು ಅವಲಕ್ಕಿ ಇರುತ್ತಲ್ವ, ಅದೇ ತಗೋಬೇಕು. ಅದನ್ನು ಸ್ಟವ್ ಆನ್ ಮಾಡ್ಕೊಳ್ಳಿ. ಮೊದಲು ಪ್ಯಾನಿಗೆ ಹಾಕ್ಬಿಟ್ಟು ಮೊದಲು ಹುರಿಬೇಕು ಚೆನ್ನಾಗಿ, ಅಂದರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಹುರಿಬೇಕು. ಹುರಿಯುವಾಗ ಅಂದರೆ ನಾವು ಮುಟ್ಟುವಾಗ ಅದು ಹುಡಿ ಹುಡಿಯಾಗಿ ಸಿಗಬೇಕು. ಅಷ್ಟು ಹೊತ್ತು ಇದನ್ನು ನಿಧಾನಕ್ಕೆ ಹುರಿಬೇಕು. ಪೇಪರ್ ಅವಲಕ್ಕಿಯೇ ತಗೋಬೇಕು. ನೋಡಿ, ಇವಾಗ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಇವಾಗ ಇದು ಪೇಪರ್ ಅವಲಕ್ಕಿ ಆದರೂ ಕೂಡ ಸ್ವಲ್ಪ ದಪ್ಪ ಇದೆ ಅವಲಕ್ಕಿ, ಅದಕ್ಕಿಂತ ತೆಳುವು ಬರುತ್ತಲ್ವ, ಅದೇ ಚೆನ್ನಾಗಿರೋದು. ನೋಡಿ, ಈ ರೀತಿ ಕೈಯಲ್ಲಿ ಮುಟ್ಟುವಾಗ ಹುಡಿ ಹುಡಿ ಆಗಬೇಕು, ಆ ರೀತಿ ಬರಬೇಕು. ಸಾಕು. ನಾನು ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನೊಂದು ಪ್ಲೇಟಿಗೆ ಹಾಕಿಡ್ತಾ ಇದ್ದೀನಿ. ನೀವು ಕೈಯಲ್ಲಿ ಹಾಕ್ತಿದ್ರೆ ಕೈಯಲ್ಲೇ ಹುಡಿ ಮಾಡ್ಬೋದು. ಒಂದು ವೇಳೆ ಕೈಯಲ್ಲಿ ಆಗಿಲ್ಲ ಅಂದರೆ ಸ್ವಲ್ಪ ದಪ್ಪ ಇದ್ದರೆ ಮಾತ್ರ ನೀವು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಹುಡಿ ಮಾಡ್ಕೊಳ್ಳಿ. ಅಂದರೆ ಇದನ್ನು ಸ್ವಲ್ಪ ಹುಡಿ ಮಾಡಬೇಕು. ಆ ತೆಳುವು ಅವಲಕ್ಕಿ ಆದರೆ ನಮಗೆ ಕೈಯಲ್ಲೇ ಹುಡಿ ಮಾಡೋದಕ್ಕಾಗುತ್ತೆ. ನೆಕ್ಸ್ಟ್ ನಾನಿಲ್ಲಿ ಅರ್ಧ ಕಪ್ಪು ಬೆಲ್ಲ ತಗೊಂಡಿದ್ದೀನಿ. ಅದನ್ನೊಂದು ಪ್ಯಾನಿಗೆ ಹಾಕ್ತಾ ಇದ್ದೀನಿ. ಅದಕ್ಕೆ ಬೆಲ್ಲ ಸ್ವಲ್ಪ ಕರಗಿಸಬೇಕು, ಅದಕ್ಕೋಸ್ಕರ ಒಂದು 2 ಟೇಬಲ್ ಸ್ಪೂನ್ನಷ್ಟು ನೀರು ಕೂಡ ಹಾಕ್ತಾ ಇದ್ದೀನಿ. ಸ್ಟವ್ ಆನ್ ಮಾಡಿಬಿಟ್ಟು ಬೆಲ್ಲ ಸ್ವಲ್ಪ ಕರಗಿಸ್ಕೊಳ್ಳಿ. ಈ ರೀತಿ ಫುಲ್ಲಾಗಿ ಈ ರೀತಿ ಕರಗಿ ಬಂದರೆ ಸಾಕು. ನೋಡಿ, ಈ ರೀತಿ ಮಿಕ್ಸ್ ಮಾಡ್ತಾ ಇರಿ, ಅವಾಗ ಚೆನ್ನಾಗಿ ಕರಗಿ ಸಿಗುತ್ತೆ ಇದು. ನೀವು ಬೆಲ್ಲ ಯಾವುದು ತಗೋತೀರೋ ಅದಕ್ಕೆ ಡಿಪೆಂಡ್ ಆಗಿ ನಮ್ಮ ಈ ಸ್ವೀಟಿನ ಕಲರ್ ಸಿಗೋದು ನಮಗೆ. ನೋಡಿ, ಚೆನ್ನಾಗಿ ಬೆಲ್ಲ ಎಲ್ಲ ಮೆಲ್ಟ್ ಆಗಿ ಬಂದಿದೆ. ಸಾಕು. ನೋಡಿ, ಈ ರೀತಿ ಇದೆ, ಕರೆಕ್ಟಾಗಿ ಮೆಲ್ಟ್ ಆಗಿ ಬಂದಿದೆ. ಕಲ್ಲೇನಾದ್ರಿದ್ರೆ ಒಂದ್ಸಲ ಸೋಸಿ ಉಪಯೋಗಿಸ್ಕೊಳ್ಳಿ. ಆಮೇಲೆ ಇದಕ್ಕೆ ಬೇಕಾಗಿರೋದು ಬಾಳೆಹಣ್ಣು. ಏಲಕ್ಕಿ ಬಾಳೆಹಣ್ಣು ಆಗ್ಬೇಕಂದ್ರೆ ಕದಳಿ ಬಾಳೆಹಣ್ಣು ಇದೆಯಲ್ವ, ಅದು ಬೇಕು. ಅದನ್ನು ನೋಡಿ ಈ ರೀತಿ ಸಣ್ಣಕ್ಕೆ ಈ ರೀತಿ ಕಟ್ ಮಾಡಿಬಿಟ್ಟು ನಾವು ಈ ಬೆಲ್ಲದ ಪಾಕಕ್ಕೆ ಸೇರಿಸಬೇಕು. ಆವಾಗ ನಾವು ಸಣ್ಣ ಸಣ್ಣಕ್ಕೆ ಕಟ್ ಮಾಡಿಬಿಟ್ಟು ಅಂದರೆ ರೆಡಿ ಮಾಡಿಟ್ಟು ಅದಕ್ಕೆ ಹಾಕ್ಬೋದು, ತೊಂದರೆ ಏನಿಲ್ಲ. ನಾನಿಲ್ಲಿ ಅದಕ್ಕೆ ನೇರವಾಗಿ ಹಾಕ್ತಾ ಇದ್ದೀನಿ. ಎಷ್ಟು ಸಣ್ಣಕ್ಕಾಗುತ್ತೋ ಅಷ್ಟು ಸಣ್ಣಕ್ಕೆ ಮಾಡ್ಕೊಳ್ಳಿ. ಆವಾಗ ನಮಗೆ ಅದನ್ನು ಮಿಕ್ಸ್ ಮಾಡುವಾಗ ಸ್ಮ್ಯಾಶ್ ಮಾಡೋದಕ್ಕೆ ಸ್ವಲ್ಪ ಈಸಿ ಆಗುತ್ತೆ. 3 ಬಾಳೆಹಣ್ಣು ಕೂಡ ಹಾಕ್ತಾ ಇದ್ದೀನಿ. ನೋಡಿ, ಈ ರೀತಿ ಚೆನ್ನಾಗಿ ಕಟ್ ಮಾಡಿಬಿಟ್ಟು ಇನ್ನು ಫುಲ್ಲಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಆ ಬಾಳೆಹಣ್ಣೆಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗಿ ಬರಬೇಕು ಈ ಬೆಲ್ಲದ ಪಾಕದಲ್ಲೇ. ನೋಡಿ, ಈ ರೀತಿ ಜಜ್ಜಿ ಮಿಕ್ಸ್ ಮಾಡಬೇಕು, ಆವಾಗ ಕರೆಕ್ಟ್ ಸಿಗುತ್ತೆ ನಮಗೆ. ಫುಲ್ಲಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನು ಇದಕ್ಕೆ ನಾನಿಲ್ಲಿ 3/4 ಕಪ್ಪಿನಷ್ಟು ತೆಂಗಿನ ತುರಿ ಕೂಡ ಸೇರಿಸ್ತಾ ಇದ್ದೀನಿ. ಅದನ್ನು ಕೂಡ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ ಇದರ ಜೊತೆನೆ.
ನೋಡಿ, ಇದು ಫುಲ್ಲಾಗಿ ಮಿಕ್ಸ್ ಆಗಲಿ. ಮಿಕ್ಸ್ ಆದಮೇಲೆ ನಾವಿಲ್ಲಿ ಅವಲಕ್ಕಿ ಹುಡಿ ಮಾಡಿ ಇಟ್ಕೊಂಡಿದ್ದೀವಲ್ವ, ಅದನ್ನು ಸೇರಿಸ್ತಾ ಇರೋದು. ನಾನು ಇದನ್ನು ಸ್ವಲ್ಪ ಮಿಕ್ಸಿ ಜಾರಲ್ಲಿ ಹುಡಿ ಮಾಡಿರೋದು. ನೀವು ತೆಳುವು ಅವಲಕ್ಕಿ ಆದರೆ ಕೈಯಲ್ಲೇ ಹುಡಿ ಮಾಡಿಕೊಂಡು ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಒಂದು ಸಲ ಇದನ್ನು ಫುಲ್ಲಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಕೂಡ ಮಿಕ್ಸ್ ಆಗಿ ಸಿಗಬೇಕು. ಈ ಅವಲಕ್ಕಿ ಎಲ್ಲ ಇದರ ಮಿಕ್ಸಿನ ಜೊತೆ ಸೇರಿಬಿಟ್ರೆ ಒಳ್ಳೆ ಸಾಫ್ಟಾಗಿ ಬರುತ್ತೆ ಆ ಹುಡಿ ಕೂಡ. ನೋಡಿ, ಈ ರೀತಿ ಅಂದರೆ ನಾವು ಬಾಳೆಹಣ್ಣೆಲ್ಲ ಹಾಕ್ಕೊಂಡಿದ್ದೀವಲ್ವ, ಆವಾಗ ಇನ್ನೂ ಸಾಫ್ಟಾಗಿ ಸಿಗುತ್ತೆ ನಮಗೆ. ಒಂದು 2 ಟೀ ಸ್ಪೂನ್ನಷ್ಟು ತುಪ್ಪನೂ ಸೇರಿಸ್ತಾ ಇದ್ದೀನಿ. ಎಲ್ಲ ಕೂಡ ಹಾಕ್ಬಿಟ್ಟು ಒಂದು ಸಲ ಫುಲ್ಲಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಸೂಪರ್ ಆಗಿರುವಂಥ ಒಂದು ಹೆಲ್ದಿ ಆಗಿರುವಂಥ ಥಟ್ಟಂತ ಒಂದು ಸ್ವೀಟ್ ತಿನ್ನಬೇಕು ಅಂತ ಮಾಡ್ಬೋದು, ತಿನ್ನಬೇಕು ಅಂತ ಅನಿಸುವಾಗ ಮಾಡ್ಬೋದಾದಂಥ ಒಂದು ಸ್ವೀಟ್ recipe ಇದು. ಸಾಕು, ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಅವಲಕ್ಕಿಯಲ್ಲಿ ಮಾಡಿರುವಂಥ ಒಂದು ಸ್ವೀಟ್ halwa ನು ಹೇಳ್ಬೋದು, ಅಥವಾ ಲಾಡು ಬೇಕಿದ್ರೆ laddu ಅಂತಾನು ಹೇಳ್ಬೋದು. ಇಲ್ಲಿ ನಿಮಗೆ ಯಾವ ಶೇಪಲ್ಲಿ ಬೇಕಿರೋ ಮಾಡ್ಬೋದು. ನಾನಿಲ್ಲಿ ಸ್ಕೂಪರ್ ಉಪಯೋಗಿಸ್ಕೊಂಡು ನೋಡಿ ಈ ರೀತಿ ಜಸ್ಟ್ ಒಂದು ಶೇಪ್ ಕೊಡ್ತಾ ಇದ್ದೀನಿ. ಇಲ್ಲಾಂದರೆ ಉಂಡೆ ಮಾಡಿನೂ ಸರ್ವ್ ಮಾಡ್ಬೋದು, ಹೇಗೆ ಬೇಕಿದ್ರೂ ಮಾಡ್ಬೋದು. ನೋಡಿ, ಈ ರೀತಿ ಹಾಕ್ತಾ ಇದ್ದೀನಿ. ಯಾವ ಶೇಪಲ್ಲಿ ಬೇಕಿರೋ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಆಮೇಲೆ ಫಸ್ಟ್ ಟೈಮ್ ಚಾನಲ್ ನೋಡೋರಾದರೆ ಚಾನಲು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಕ್ಕೂ ಮರಿಬೇಡಿ. Okay, thank you.